ವೀರಸೇನಾನಿ, ವಿಶಾಲವಾದ ಸಾಮ್ರಾಜ್ಯ ನಿರ್ಮಾಪಕ, ದಕ್ಷ ಆಡಳಿತಗಾರನಾದಂತಹ ಬಾದಾಮಿ ಚಾಳುಕ್ಯ ವಂಶಕ್ಕೆ ಸೇರಿದ ಇಮ್ಮಡಿ ಪುಲಕೇಶಿಯ ಮರಣದ ನಂತರ ಬಾದಾಮಿ ಚಾಳುಕ್ಯರ ವಂಶ ಪಲ್ಲವರ ಅಧೀನಕ್ಕೆ ಬರುತ್ತೆ. ಈ ಎಲ್ಲ ವಿಷಯವನ್ನ ನಾವು ಕಳೆದ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ವಿ. ಈಗ ಪಲ್ಲವರ ಅಧೀನಕ್ಕೆ ಬಂದಂತಹ ಬಾದಾಮಿ ಚಾಳುಕ್ಯರ ವಂಶ ಮತ್ತೆ ಸ್ವತಂತ್ರವಾಯಿತಾ? ಸ್ವತಂತ್ರವಾಗಿದ್ರೆ ಅಲ್ಲಿ ಸ್ವತಂತ್ರವಾಗಿ ರಾಜ್ಯಭಾರ ಮಾಡಿದಂತಹ ರಾಜರಾದ್ರು ಯಾರು? ಅಷ್ಟಕ್ಕೂ ಬಾದಾಮಿ ಚಾಳುಕ್ಯರ ವಂಶ ಹೇಗೆ ಪತನ ಆಯಿತು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರನ ನಾವಿವತ್ತು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವ್ಯಾರಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ. ಕ್ರಿಸ್ತಶಕ ಆರುನೂರ ನಲವತ್ತೆರಡರಲ್ಲಿ ಇಮ್ಮಡಿ ಪುಲಕೇಶಿಯ ಮರಣದ ನಂತರ ಬಾದಾಮಿ ಚಾಳುಕ್ಯರ ವಂಶವು ಪಲ್ಲವರ ಅಧೀನಕ್ಕೆ ಬರುತ್ತೆ. ನಂತರ ಹದಿಮೂರು ವರ್ಷಗಳ ನಿರಂತರ ಹೋರಾಟದ ನಂತರ ಬಾದಾಮಿ ಪಲ್ಲವರಿಂದ ಮತ್ತೆ ಪುಲಕೇಶಿಯ ಮೂರನೇ ಮಗನಾದಂತಹ ವಿಕ್ರಮಾದಿತ್ಯನ ಕೈ ಸೇರುತ್ತೆ. ಇವನು ಕಳೆದು ಹೋದಂತಹ ಚಾಳುಕ್ಯರ ವೈಭವವನ್ನ ಪುನಃ ಸ್ಥಾಪಿಸಿ ಮೂರು ಸಮುದ್ರಗಳವರೆಗೂ ರಾಜ್ಯವನ್ನು ವಿಸ್ತರಿಸಿದನೆಂದು ಹೈದರಾಬಾದ್ನಲ್ಲಿ ದೊರೆತಿರುವ ಶಾಸನವೊಂದು ಹೇಳುತ್ತದೆ. ಇವನು ಪಲ್ಲವರ ದೊರೆಗಳಾದಂತಹ ಎರಡನೇ ನರಸಿಂಹವರ್ಮ, ಎರಡನೇ ಮಹೇಂದ್ರವರ್ಮ ಮತ್ತು ಒಂದನೇ ಪರಮೇಶ್ವರವರ್ಮನ ಸೋಲಿಸಿ ಕಂಚಿಯನ್ನು ಆಕ್ರಮಿಸಿದನು. ಪಲ್ಲವರೊಂದಿಗಿನ ಹೋರಾಟದಲ್ಲಿ ತಟಸ್ಥರಾಗಿದ್ದ ಸೇಂದ್ರಿಕರು ಮತ್ತು ಗುರ್ಜರರನ್ನು ಸೋಲಿಸಿದನು. ತನ್ನ ತಮ್ಮ ದಾರಾಶ್ರಯ ಜಯಸಿಂಹನನ್ನ ಲಾಟದಲ್ಲಿ ಮಾಂಡಲಿಕನಾಗಿ ನೇಮಿಸುತ್ತಾನೆ. ಚಾಳುಕ್ಯರಿಗೂ ಪಲ್ಲವರಿಗೂ ಮಧುರವಾದ ಬಾಂಧವ್ಯ ಇದ್ದಿತು. ಗಂಗರ ಅರಸ ಭೂವಿಕ್ರಮನು ಚಾಳುಕ್ಯರಿಗೆ ವಿಧೇಯನಾಗಿದ್ದನು. ಹಾಗಾಗಿ ಚೇರರು ಚೋಳ, ಪಾಂಡ್ಯ ಮತ್ತು ಕೇರಳರ ಮೇಲೆ ಪುನಃ ತನ್ನ ಸ್ವಾಮಿನಿಷ್ಠೆಯನ್ನು ಹೇರಿದನು. ಈತ ಗಂಗರ ರಾಜಕುಮಾರಿಯಾದಂತಹ ಗಂಗಾ ಮಹಾದೇವಿಯನ್ನ ವಿವಾಹವಾಗಿ ಮತ್ತು ರಣರಸಿಕ, ಪರಮೇಶ್ವರ, ಶ್ರೀ ಪೃಥ್ವಿವಲ್ಲಭ, ಮಹಾರಾಜಾಧಿರಾಜ ಶ್ರೀವಲ್ಲಭ ಎಂಬ ಬಿರುದುಗಳನ್ನು ಹೊಂದಿದ್ದ. ಒಂದನೇ ವಿಕ್ರಮಾದಿತ್ಯನ ನಂತರ ವಿನಯಾದಿತ್ಯ, ವಿಜಯಾದಿತ್ಯ ಕೆಲಕಾಲ ಆಳ್ವಿಕೆಯನ್ನ ಮಾಡ್ತಾರೆ. ನಂತರ ಕ್ರಿಸ್ತಶಕ ಏಳ್ನೂರ ಮೂವತ್ತ್ ಮೂರರಲ್ಲಿ ಎರಡನೇ ವಿಕ್ರಮಾದಿತ್ಯ ಪಟ್ಟಕ್ಕೆ ಬರ್ತಾನೆ. ಎರಡನೇ ವಿಕ್ರಮಾದಿತ್ಯ ತನ್ನ ತಂದೆಯ ಕಾಲದಿಂದಲೇ ಹಲವು ಯುದ್ಧಗಳಲ್ಲಿ ಭಾಗವಹಿಸಿ ಅಪಾರ ಯುದ್ಧ ಹಾಗೂ ಆಡಳಿತದ ಅನುಭವಗಳನ್ನು ಗಳಿಸ್ತಾನೆ. ಅರಬರು ಸಿಂಧುವನ್ನು ಗೆದ್ದು ದಕ್ಷಿಣಕ್ಕೆ ಸಾಗಿ ಬಂದಾಗ ಅರಬರ ದಾಳಿಯನ್ನು ಲಾಟದ ಮಾಂಡಲಿಕನಾಗಿದ್ದಂತಹ ಜಯಸಿಂಹನ ಮಗ ಪುಲಕೇಶಿ ಹಿಮ್ಮೆಟ್ಟಿಸ್ತಾನೆ. ಹೀಗಾಗಿ ವಿಕ್ರಮಾದಿತ್ಯ ಪುಲಕೇಶಿಗೆ ದಕ್ಷಿಣ ಭತ ಸ್ವಧಾರಣ ಎಂಬ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾನೆ. ಅರಬರನ್ನು ಸೋಲಿಸಿದ ನಂತರ ಪಾರಂಪರಿಕ ವೈರಿಗಳಾದಂತಹ ಪಲ್ಲವರ ಮೇಲೆ ದಂಡೆತ್ತಿ ಹೋದ.
ಹಾಗೆಯೇ ಗುರ್ಜರರನ್ನು ಕೂಡ ಸೋಲಿಸ್ತಾನೆ. ಇವನು ದಕ್ಷಿಣದಲ್ಲಿ ಕೇರಳ, ಚೋಳರು, ಪಾಂಡ್ಯರು ಹೀಗೆ ಮುಂತಾದವರನ್ನ ಸೋಲಿಸಿ ಸಮುದ್ರದ ತಟದಲ್ಲಿ ಒಂದು ವಿಜಯ ಸ್ತಂಭವನ್ನ ಕೂಡ ನೆಡ್ತಾನೆ. ಇವನು ಪಲ್ಲವರನ್ನ ಮೂರು ಬಾರಿ ಸೋಲಿಸಿ ಕಂಚಿಯನ್ನ ಪೂರ್ಣವಾಗಿ ಆಕ್ರಮಿಸ್ತಾನೆ. ಪಲ್ಲವರ ಎರಡನೇ ಪರಮೇಶ್ವರವರ್ಮ ಮತ್ತು ಎರಡನೇ ನಂದಿವರ್ಮನನ್ನ ಸೋಲಿಸಿ ಅಪಾರವಾದ ಸಂಪತ್ತನ್ನ ಲೂಟಿ ಹೊಡೆದನು ಮತ್ತು ಆ ಸಂಪತ್ತನ್ನ ಕಂಚಿಯ ಕೈಲಾಸನಾಥ ದೇವಾಲಯಕ್ಕೆ ದಾನ ನೀಡಿದ್ದಲ್ಲದೆ ಬ್ರಾಹ್ಮಣರಿಗೆ, ಬಡವರಿಗೆ ದಾನವಾಗಿ ಕೊಡ್ತಾನೆ. ಹಿಂದೆ ಒಂದನೇ ನರಸಿಂಹವರ್ಮ ಬಾದಾಮಿಯನ್ನ ವಶಪಡಿಸಿಕೊಂಡಾಗ ಅಲ್ಲಿ ಶಾಸನಗಳನ್ನ ಬರೆಸಿದಂತೆ ವಿಕ್ರಮಾದಿತ್ಯನು ಕೂಡ ಕಂಚಿಯನ್ನ ವಶಪಡಿಸಿಕೊಂಡು ಸೇಡಿಗೆ ಸೇಡು ತೀರಿಸಿಕೊಂಡನು. ಕೈಲಾಸನಾಥ ದೇವಾಲಯದಲ್ಲಿ ತನ್ನ ಸಾಧನೆಗಳನ್ನು ಹೇಳುವ ಶಾಸನಗಳನ್ನು ಕನ್ನಡದಲ್ಲಿ ಬರೆಸ್ತಾನೆ. ಪಲ್ಲವರು ಬಾದಾಮಿಯನ್ನ ವಶಪಡಿಸಿಕೊಂಡಾಗ ಬಾದಾಮಿಯನ್ನು ನಾಶಪಡಿಸಿದಂತೆ ವಿಕ್ರಮಾದಿತ್ಯನು ಕಂಚಿಯನ್ನ ನಾಶಪಡಿಸದೆ ಪಲ್ಲವರ ದೇವಾಲಯಗಳನ್ನ ರಕ್ಷಣೆ ಮಾಡ್ತಾನೆ. ಕಂಚಿಯ ಶಿಲ್ಪಿಗಳನ್ನ ತಂದು ಪಟ್ಟದಕಲ್ಲಿನ ವಾಸ್ತುಶಿಲ್ಪಕ್ಕೆ ಹಚ್ಚಿದನು. ಎರಡನೇ ವಿಕ್ರಮಾದಿತ್ಯನ ರಾಣಿಯರು ಅವನ ಕಂಚಿಯ ದಂಡಯಾತ್ರೆಯ ಜ್ಞಾನಾರ್ಥ ವಿರೂಪಾಕ್ಷ ಮತ್ತು ತ್ರೈಲೋಕೇಶ್ವರ ಎಂಬ ಎರಡು ಪ್ರಸಿದ್ಧ ದೇವಾಲಯಗಳನ್ನ ನಿರ್ಮಾಣ ಮಾಡ್ತಾರೆ. ಎರಡನೇ ವಿಕ್ರಮಾದಿತ್ಯನ ಕೊನೆಗಾಲದಲ್ಲಿ ಅವನ ತಮ್ಮ ಎರಡನೇ ಕೀರ್ತಿವರ್ಮ ಕಂಚಿಯನ್ನು ಮುತ್ತಿ ಸೇರಿಕೊಂಡನು. ತ್ರೈಲೋಕ್ಯ ಮಹಾದೇವಿಯ ಮಗನಾದಂತಹ ಇಮ್ಮಡಿ ಕೀರ್ತಿವರ್ಮ ಬಾದಾಮಿ ಚಾಳುಕ್ಯ ವಂಶದ ಕಡೆಯ ಅರಸ. ಇವನು ಅಸಮರ್ಥನಾಗಿದ್ದನು. ಇವನ ದೌರ್ಬಲ್ಯದ ಲಾಭ ಪಡೆದಂತಹ ಸಾಮಂತರು ಮತ್ತು ಮಾಂಡಲಿಕರು ಪ್ರಬಲರಾದರು. ರಾಜ್ಯವನ್ನ ರಾಷ್ಟ್ರಕೂಟರ ದಾಳಿಯಿಂದ ರಕ್ಷಿಸಲು ವಿಫಲನಾದ. ರಾಷ್ಟ್ರಕೂಟರ ಅರಸ ದಂತಿದುರ್ಗ ಇವನನ್ನ ಸೋಲಿಸಿ ರಾಷ್ಟ್ರಕೂಟ ವಂಶವನ್ನ ಸ್ಥಾಪನೆ ಮಾಡ್ತಾನೆ. ಅನಂತರ ಬಂದಂತಹ ಒಂದನೇ ಕೃಷ್ಣನಿಂದಲೂ ಕೀರ್ತಿವರ್ಮನು ಸೋತು ಒಂದನೇ ಕೃಷ್ಣ ಬಾದಾಮಿಯನ್ನ ಪೂರ್ಣವಾಗಿ ಆಕ್ರಮಿಸಿದನು. ಕ್ರಿಸ್ತಶಕ ಏಳ್ನೂರ ಐವತ್ತೇಳರಲ್ಲಿ ಬಾದಾಮಿ ಚಾಳುಕ್ಯರ ಆಳ್ವಿಕೆ ಕೊನೆಗೊಂಡಿತು. ಅನಂತರ ಸ್ವಲ್ಪ ಪ್ರಭುತ್ವವನ್ನು ಉಳಿಸಿಕೊಂಡು ಚಾಳುಕ್ಯರು ರಾಷ್ಟ್ರಕೂಟರ ಸಾಮಂತರಾಗಿ ಹತ್ತನೇ ಶತಮಾನದವರೆಗೂ ಮುಂದುವರಿದರು. ಬಾದಾಮಿ ಚಾಳುಕ್ಯರ ಕಾಲದಲ್ಲಿ ಅವರ ಸಾಮ್ರಾಜ್ಯವನ್ನ ಮಂಡಲ, ವಿಷಯ, ನಾಡು, ಕಂಪಣ, ಗ್ರಾಮಗಳಾಗಿ ವಿಭಜಿಸಲಾಗಿತ್ತು. ಚಾಳುಕ್ಯರ ಸಾಮಂತರನ್ನು ಮಂಡಲೇಶ್ವರರು ಅಥವಾ ಮಹಾಮಂಡಲೇಶ್ವರರು ಎನ್ನುತ್ತಿದ್ದರು. ಪ್ರಜೆಗಳು ಕಂದಾಯದ ರೂಪದಲ್ಲಿ ಆರರ ಒಂದು ಭಾಗವನ್ನ ಕಂದಾಯವಾಗಿ ನೀಡುತ್ತಿದ್ದರು. ಇವರ ಕಾಲದ ಪ್ರಮುಖ ಕಲೆ ಮತ್ತು ವಾಸ್ತುಶಿಲ್ಪದ ಕೇಂದ್ರಗಳೆಂದರೆ ಬಾದಾಮಿ, ಐಹೊಳೆ ಮತ್ತು ಪಟ್ಟದಕಲ್ಲು. ಇವು ಪ್ರಸ್ತುತ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಂಡುಬರುತ್ತವೆ. ಬಾದಾಮಿಯಲ್ಲಿ ನಾಲ್ಕು ಗುಹೆಗಳು ಕಂಡುಬರುತ್ತವೆ. ಅವುಗಳಲ್ಲಿ ಒಂದನ್ನ ಕೀರ್ತಿವರ್ಮ ಮತ್ತು ಮಂಗಳೇಶ ನಿರ್ಮಿಸಿದ್ದಾರೆ. ಈ ಒಂದು ಗುಹೆ ಶೈವ ಗುಹೆ, ಎರಡನೇ ಮತ್ತು ಮೂರನೇ ಗುಹೆಗಳು ವೈಷ್ಣವ ಗುಹೆಗಳಾಗಿವೆ. ನಾಲ್ಕನೇ ಗುಹೆ ಜೈನ್ ಗುಹೆಯಾಗಿದೆ.
ಐಹೊಳೆಯನ್ನ ಮೊದಲು ಹಯೋವಳೆ ಎನ್ನುತ್ತಿದ್ದರು. ಇಲ್ಲಿ ನೂರೈವತ್ತಕ್ಕೂ ಹೆಚ್ಚು ದೇವಾಲಯಗಳಿವೆ. ಇದನ್ನ ವಾಸ್ತುಶಿಲ್ಪದ ಬಯಲು ಪ್ರದರ್ಶನ ಶಾಲೆ ಮತ್ತು ಭಾರತೀಯ ದೇವಾಲಯದ ವಾಸ್ತುಶಿಲ್ಪದ ತೊಟ್ಟಿಲು ಎನ್ನುವರು. ಐಹೊಳೆ ಶಾಸನದಲ್ಲಿ ಕುರುಕ್ಷೇತ್ರ ಯುದ್ಧ ನಡೆದ ಬಗ್ಗೆ ಮಾಹಿತಿ ಇದೆ. ಪಟ್ಟದಕಲ್ಲು ಮಲಪ್ರಭಾ ನದಿಯ ದಂಡೆಯ ಮೇಲೆ ನಮಗೆ ಕಾಣಸಿಗುತ್ತೆ. ಇದನ್ನ ಚಾಳುಕ್ಯರ ವಾಸ್ತುಶಿಲ್ಪದ ತವರು ಮನೆ ಅಂತ ಕರೀತಾರೆ. ಚಾಳುಕ್ಯರ ರಾಜರಿಗೆ ಇಲ್ಲಿ ಪಟ್ಟಾಭಿಷೇಕ ಆಗ್ತಾ ಇದ್ದಿದ್ರಿಂದಾನೇ ಪಟ್ಟದಕಲ್ಲು ಅನ್ನೋ ಹೆಸರು ಬಂತು ಅಂತಾನೂ ಕೂಡ ಹೇಳ್ತಾರೆ. ಸಾಮಾನ್ಯ ಶಕೆ ಹತ್ತೊಂಬತ್ ನೂರ ಎಂಬತ್ತೇಳರಲ್ಲಿ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿತು. ಇಲ್ಲಿ ಲೋಕಮಹಾದೇವಿ ಲೋಕೇಶ್ವರ ದೇವಾಲಯವನ್ನ ನಿರ್ಮಿಸಿದ್ದಳು. ಈ ದೇವಾಲಯವನ್ನು ಈಗ ವಿರೂಪಾಕ್ಷ ದೇವಾಲಯ ಎನ್ನುವರು. ಇಲ್ಲಿ ತ್ರೈಲೇಶ್ವರ ಮಹಾದೇವಿ ತ್ರೈಲೇಶ್ವರ ದೇವಾಲಯವನ್ನ ನಿರ್ಮಿಸಿದಳು. ಈ ದೇವಾಲಯವನ್ನ ಈಗ ಮಲ್ಲಿಕಾರ್ಜುನ ದೇವಾಲಯ ಎಂದು ಕರೆಯುತ್ತಾರೆ. ಬಾದಾಮಿ ಚಾಳುಕ್ಯರು ಸಾಮಾನ್ಯ ಶಕೆ ಐನೂರ ಮೂವತ್ತೈದರಿಂದ ಏಳ್ನೂರ ಐವತ್ತೇಳರವರೆಗೂ ಆಳ್ವಿಕೆಯನ್ನ ಮಾಡ್ತಾರೆ. ರಾಷ್ಟ್ರಕೂಟರ ಶಾಸನಗಳಲ್ಲಿ ಇವರ ಸೇನೆಯನ್ನ ಕರ್ನಾಟಕ ಬಲ ಎಂದು ಕರೆಯಲಾಗಿದೆ. ಸ್ನೇಹಿತರೆ, ಕಳೆದ ಭಾಗದಲ್ಲಿ ನಾನು ಬಾದಾಮಿ ಚಾಳುಕ್ಯರ ವಂಶದ ಸ್ಥಾಪನೆ ಮತ್ತು ಅದರಲ್ಲಿ ಬರುವಂತಹ ಒಬ್ಬ ಪ್ರಮುಖ ಅರಸ ಇಮ್ಮಡಿ ಪುಲಕೇಶಿ ಬಗ್ಗೆ ಸಾಕಷ್ಟು ಮಾಹಿತಿನ ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಮಾಡಿದ್ದೀನಿ. ನೀವ್ಯಾರೆಲ್ಲ ನೋಡಿಲ್ವೋ ಅವ್ರಿಗೆ ಅಂತ ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತಾ ಇದ್ದೀನಿ, ಹೋಗಿ ನೋಡ್ಬೋದು. ಈ ಭಾಗದಲ್ಲಿ ಇಮ್ಮಡಿ ಪುಲಕೇಶಿಯ ಮರಣದ ನಂತರ ಪಲ್ಲವರಿಂದ ಸಾಮ್ರಾಜ್ಯವನ್ನ ವಶಪಡಿಸಿಕೊಂಡು ಅಲ್ಲಿ ಸ್ವತಂತ್ರವಾಗಿ ಸಾಮ್ರಾಜ್ಯದ ರಾಜ್ಯಭಾರ ಮಾಡಿದಂತಹ ಪ್ರಮುಖ ಅರಸರ ಬಗ್ಗೆ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ಮಾಡಿದ್ದೀನಿ. ಮುಂದೆ ಬಾದಾಮಿ ಚಾಳುಕ್ಯರ ಪತನದ ನಂತರ ಆ ಜಾಗದಲ್ಲಿ ಅಸ್ತಿತ್ವಕ್ಕೆ ಬಂದಂತಹ ಇನ್ನೊಂದು ಸಾಮ್ರಾಜ್ಯ ಯಾವುದು, ಮತ್ತೆ ಬಾದಾಮಿ ಚಾಳುಕ್ಯರಿಗೂ ಕಲ್ಯಾಣಿ ಚಾಳುಕ್ಯರಿಗೂ ಸಂಬಂಧ ಏನು, ಈ ಎಲ್ಲಾ ಮಾಹಿತಿಗಳನ್ನ ಮುಂದಿನ ಭಾಗಗಳಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ. ಮತ್ತೆ ನಿಮ್ಮ ಸ್ನೇಹಿತರು ಕೂಡ ವಿಡಿಯೋನ ಶೇರ್ ಮಾಡಿ, ನಮ್ಮ ಕರ್ನಾಟಕ ಇತಿಹಾಸ ಅವ್ರಿಗೂ ಕೂಡ ತಿಳಿಸ್ಕೊಡೋಕೆ ನಮ್ಗೆ ಸಹಾಯ ಮಾಡಿ.